ಹಲೋ, ನಮಸ್ತೆ, welcome back to my channel. ನಾನು Monisha. Shivaratri ಹಬ್ಬದ ಸ್ಪೆಷಲ್ ತಂಬಿಟ್ಟು ರೆಸಿಪಿನ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ. Sorry for the delay post. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, share ಮಾಡಿ, ಹಾಗೆ ನನ್ನ ಚಾನಲ್ನ ಯಾರೆಲ್ಲ subscribe ಮಾಡಿಲ್ಲ plz subscribe ಮಾಡ್ಕೊಳ್ಳಿ. ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಫಸ್ಟು 1 ಕಪ್ ಕಡಲೆ ಬೀಜನ ಫ್ರೈ ಮಾಡ್ಕೋಬೇಕು. ಕಡಲೆ ಬೀಜನ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರಿದ್ರೆ ತುಂಬ ಚೆನ್ನಾಗಾಗುತ್ತೆ. ಹೈ ಫ್ಲೇಮ್ ಇಟ್ಕೊಂಡ್ರೆ ಕಪ್ಪಗಾಗ್ಬಿಟ್ಟು ಸೀದೋಗ್ಬಿಡುತ್ತೆ, ತಂಬಿಟ್ಟು ಟೇಸ್ಟ್ ಹಾಳಾಗುತ್ತೆ. ನಾನು ಹುರಿಗಡಲೆನ 1.5 ಕಪ್ ತೊಗೋತಾ ಇದ್ದೀನಿ, ಹಾಗೆ ಕಡಲೆ ಬೀಜ 1 ಕಪ್ ತೊಗೋತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ, ಬಟ್ ನಾನು ಈ ರೀತಿಯಾಗಿ ಮಾಡ್ತೀನಿ. ನೋಡಿ, ಕಡಲೆ ಬೀಜ ಇಷ್ಟು ಬ್ರೌನ್ ಆಗೋವರೆಗೂ ಹುರಿದ್ರೆ ಸಾಕಾಗತ್ತೆ. ಇವಾಗ ಇದು ಹುರಿದಿದ್ದಾಗಿದೆ. ತಣ್ಣಗಾಗೋದಕ್ಕೆ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ಕಡಲೆ ಬೀಜ ಸಿಪ್ಪೆ ತೆಗಿಬೇಕಾಗತ್ತೆ. ನೋಡಿ, ಇವಾಗ ಒಂದು 4 ಸ್ಪೂನು ಬಿಳಿ ಎಳ್ಳನ್ನ ತೊಗೋತಾ ಇದ್ದೀನಿ. ಇದನ್ನು ಕೂಡ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಬ್ರೌನ್ ಆಗೋವರೆಗೂ ಹುರಿಬೇಕಾಗತ್ತೆ. ಇದೇನು ಜಸ್ಟ್ 1 ಮಿನಿಟಲ್ಲಿ ಕೂಡ ಹುರಿದಿದ್ದಾಗ್ಬಿಡತ್ತೆ. ನೋಡಿ, ಎಳ್ಳು ಹುರಿದಿದ್ದಾಗಿದೆ. ಇವಾಗ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ನೆಕ್ಸ್ಟ್ ಇವಾಗ 2 ಸ್ಪೂನ್ ಗಸಗಸೆನ ಹುರ್ಕೋಬೇಕಾಗತ್ತೆ. ಇದು ಜಸ್ಟ್ ಒಂದು 30 ಸೆಕೆಂಡ್ಸ್ ಹುರಿದ್ರೆ ಸಾಕಾಗತ್ತೆ. ಇದನ್ನು ಕೂಡ ಹುರಿದು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ತಂಬಿಟ್ಟಿಗೆ ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. 1.5 ಕಪ್ಪಷ್ಟು ಬೆಲ್ಲ ತೊಗೊಂಡು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಬಿಸಿ ಮಾಡಬೇಕಾಗತ್ತೆ. ಜಸ್ಟ್ ಅದು ಬೆಲ್ಲ ಕರಗೋವಷ್ಟು ಬಿಸಿ ಮಾಡಿ, ಅದಾದಮೇಲೆ ಸ್ವಲ್ಪ ಹೀಗೆ ನೊರೆ ಬರೋವರೆಗೂ ಕುದಿಸಿದ್ರೆ ಸಾಕಾಗತ್ತೆ. ನೋಡಿ, ಇಷ್ಟು ಬಂದರೆ ಸಾಕಾಗತ್ತೆ ಇದು. ನೆಕ್ಸ್ಟ್ ಇವಾಗ ಇದನ್ನು ಬೇರೆ ಒಂದು ಪಾತ್ರೆಗೆ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಯಾಕಂದರೆ ಇದರಲ್ಲಿ ಸ್ವಲ್ಪ ಕಡ್ಡಿ ಎಲ್ಲ ಸಿಗುತ್ತೆ ಒಂದೊಂದು ಸಲ, ಅದಕ್ಕೋಸ್ಕರ ಫಿಲ್ಟ್ರ್ ಮಾಡಿ ಇದು ಸ್ವಲ್ಪ ತಣ್ಣಗಾಗೋದಕ್ಕೆ, ಜಸ್ಟ್ ಸ್ವಲ್ಪ ತಣ್ಣಗಾದರೆ ಸಾಕಾಗುತ್ತೆ. ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡೋಣ. ನೆಕ್ಸ್ಟ್ ಇವಾಗ ಒಂದು ಮಿಕ್ಸಿ ಜಾರ್ಗೆ 1.5 ಕಪ್ಪಷ್ಟು ಹುರಿಗಡಲೆ ತೊಗೊಳ್ಳೋಣ. ಹುರಿಗಡಲೆ ಅದ್ರ ಜೊತೆಗೆ ಗಸಗಸೆ, ಹುರಿದಿಟ್ಕೊಂಡಿರೋ ಗಸಗಸೆ, ಹಾಗೆ ಒಂದು 4-5 ಏಲಕ್ಕಿ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಂಬರೋಣ. ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ. ಸಿಪ್ಪೆ ತೆಗೆದಿಟ್ಕೊಂಡಿದ್ದ ಕಡಲೆ ಬೀಜ ಕೂಡ ನುಚ್ಚು ನುಚ್ಚಾಗೋಷ್ಟು ಪುಡಿ ಮಾಡ್ಕೊಂಡು ಬರೋಣ. ಇಷ್ಟು ನುಚ್ಚಾದರೆ ಸಾಕಾಗುತ್ತೆ. ಇದನ್ನು ಹುರಿಗಡಲೆ ಹಿಟ್ಟು ಜೊತೆ ಸೇರಿಸ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಹುರಿದಿಟ್ಟಿರೋ ಬಿಳಿ ಎಳ್ಳನ್ನ ಕೂಡ ಸೇರಿಸ್ಕೊಳ್ಳೋಣ. ಇದರೊಟ್ಟಿಗೆ 1 ಕಪ್ಪಾಗೋಷ್ಟು ಕೊಬ್ಬರಿ ತುರಿನ ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ ಇದನ್ನು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಬೆಲ್ಲದ ಪಾಕ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊತ ಸ್ವಲ್ಪ ಸ್ವಲ್ಪನೇ ಹಾಕೋತಾ ಉಂಡೆ ಕಟ್ಕೋಬೇಕಾಗತ್ತೆ ನಾವಿವಾಗ.
ತಂಬಿಟ್ಟು ರೆಡಿ ಆಯಿತು. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹಬ್ಬದ ದಿನ ರಾತ್ರಿ ಊಟಕ್ಕೆ ಶಾವಿಗೆ ಪಾಯಸ, ಕೋಸಂಬರಿ, ತರಕಾರಿ ಉಪ್ಪಿಟ್ಟು ಹಾಗೆ ತಂಬಿಟ್ಟನ್ನ ಮಾಡಿದ್ದೆ ಊಟಕ್ಕೆ. ಆ್ಯಕ್ಚುಲಿ ಈ ವಿಡಿಯೋನ ಹಬ್ಬದ ದಿನ ನೈಟ್ ಎಡಿಟ್ ಮಾಡಿ ಪೋಸ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಆಗಲಿಲ್ಲ. ತುಂಬ ಡಿಲೇ ಪೋಸ್ಟ್ ಮಾಡ್ತಾಯಿದ್ದೀನಿ, ಸಾರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, share ಮಾಡಿ, ಹಾಗೆ subscribe ಮಾಡ್ಕೊಳ್ಳಿ. Thank you, bye.